ತರಾವರಿ ಸ್ಯಾಂಡ್ವಿಚ್ಗಳು, ಕೇಕ್ಗಳು, ಬಿಸ್ಕೆಟ್ಗಳು. ಅದರಲ್ಲೂ ಇವ್ ಕಡೆ ಇದ್ನಲ್ಲ, ಅಯ್ಯೋ ನಿಜವಲ್ಲ ಸರ್, ಮಿನಿ ಇಂಡಿಯಾ ಇದ್ದಂಗೆ ಸರ್.
ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ. ಹಾ
ಅಲ್ಲಿ ಎಲ್ಲ ಬೇರೆ ಬೇರೆ ಭಾಷೆ, ಬೇರೆ ಬೇರೆ ಟೇಸ್ಟ್ಗಳು, ನಮ್ಗೆ ಬೇರೆ ಬೇರೆ ಒಂದು ಪ್ರಾಕ್ಟಿಕಲ್ ನಾಲೆಜ್ ಹೇಳ್ಕೊಡ್ತಾರೆ.
ಹಾ.
ಬೇರೆ ಬೇರೆ ಯಾವುದೇ ಸ್ಪೋರ್ಟ್ಸು, ಆರ್ಟ್ಸು, ಅಕಾಡೆಮಿಕ್ಸು ಯಾವುದಕ್ಕಾದ್ರೂ NCCಲಿದ್ದೆ. ಮನುಷ್ಯ ಊಟ ಬೇಜಾನು.
ಸೊ ನಿಮಗೆ ಚಿಕ್ಕ ವಯಸ್ಸಿಂದಲೂ ತಿಂಡಿ.
NCCಗೆ ಸೇರಿದ್ದೆ ದೋಸೆ ಕೊಡ್ತಾರೆ ಅಂತ ಫ್ರೀಯಾಗಿ.
ಹಾ ಹಾ.
ಬರೀ ದೋಸೆ ಕೊಟ್ಟರು ಸಾಲದು, ನಾವು ಚಟ್ನಿನ ದೋಸೆಗೆ ನೆಂಚ್ಕೊಳ್ಳೋರು, ಅಲ್ಲ ಸಾರಿ ದೋಸೆನ ಚಟ್ನಿಗೆ ನೆಂಚ್ಕೊಳ್ಳೋರು. ಭಾಳ ಚಿಕ್ಕ ವಯಸ್ಸಿಂದಲೇ ನಮಗೆ ಯಾವ್ದ್ಯಾವ್ದು ಹೆಂಗೆ ಹೆಂಗೆ ಅಚ್ಚುಕಟ್ಟಾಗಿರ್ಬೇಕು ಗೊತ್ತಾಗ್ಬಿಟ್ಟಿತ್ತು.
ಓಕೆ, ಸೊ ರಾಮಕೃಷ್ಣ ಅವರೇ ಆಲ್ಮೋಸ್ಟ್ ಎರಡನೇ ಸೇಫ್ ಅಂತ ಪಕ್ಕ ಬರ್ತಾ ಇದ್ದೀರಾ. ಎರಡು ಲೈಫ್ ಲೈನ್ ಬಳಸಿದಿರಾ, ಒಂದು ನಾಗೆ ಉಳಿಸ್ಕೊಂಡಿದ್ದೀರಾ. ಆಟನ ನಿಜವಾಗ್ಲೂ ಚೆನ್ನಾಗಿ ಆಡ್ತಿದ್ದೀರಾ, ಚೆನ್ನಾಗಿ ಆಡಿ. I think madam ಅವ್ರಿಗೆ ಫುಲ್ಲು ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಿದೆ, ಒಂದೊಂದು ಹಂತ ದಾಟ್ತಿದ್ರು ಖುಷಿ ಆಗ್ತಿದೆ.
ಹಾ, ಓಕೆ, ಮುಂದಿನ ಪ್ರಶ್ನೆ ಹೋಗಕ್ ಮುಂಚೆ ನಿಮ್ಗೊಂದು ಪೇಪರ್ ಒಂದು ಪೆನ್ ಕೊಡ್ತೀನಿ.
ಸರಿ ಸರ್.
ಹಾ, ಒಂದು ಚಿಕ್ಕ ಸ್ಕೆಚ್ ಕ್ವಿಕ್ ಆಗಿ ಮಾಡ್ತೀರಾ?
ಓಯ್ sir,
Really? Okay, paper and pen please ಕೊಡಿ. ನಿಮ್ಮ ಕಲೆ ಇಲ್ಲಿ ಏನು ಅಂತ ನೋಡೋಣ.
ಸುಮ್ಮನೆ ಮಾಡಿ ಮಾಡಿ ಕಲ್ತಿರ ಸರ್, ಯಾವುದು ಕ್ಲಾಸ್ಗಳಿಗೆ ಏನು ಹೋಗಿಲ್ಲ ಸರ್.
ಬನ್ನಿ ಬನ್ನಿ. ಹಾ, ಕನ್ನಡದ ಕೋಟ್ಯಾಧಿಪತಿ ಕಂಪ್ಯಾನಿಯನ್ ಇದ್ದೆ.
ಇಲ್ಲಿದ್ದೆ, ಕಂಪನಿಯನ್ನಲ್ಲಿದ್ದೆ, FFF ಬಂದೆ, ಇಲ್ಲಿಂದ ಇಲ್ಲಿ.
ಓಹೋ, FF ಬಂದು hot seat.
ಇದು heart seat sir. ನಿಮ್ದೊಂದು ಆಟೋಗ್ರಾಫ್ ಹಾಕ್ಬೇಕು ಸರ್ ಅದ್ರ ಮೇಲೆ.
Really nice, beautiful, ತುಂಬಾ ಚೆನ್ನಾಗಿದೆ. ಇಲ್ಲ ಹಾಕಿದ್ರೆ ನಾನ್ ಮಾಡಿ ತರ ಇರುತ್ತೆ, ಇಲ್ಲೇ ಹಾಕ್ಬಿಡ್ತೀನಿ ಮೇಲೆ.
ಇಲ್ಲ ಪರವಾಗಿಲ್ಲ sir, okay okay, thank you sir,
Excellent, ತುಂಬಾ ಚೆನ್ನಾಗಿ ಮಾಡಿದಾರೆ.
thank you sir.
Welcome back. Hot seat ಇದ್ದಾರೆ ರಾಮಕೃಷ್ಣ. ಸಂಗೀತ ಕಲ್ತಿಲ್ಲ, ಅದ್ಭುತವಾಗಿ ಹಾಡಾಡ್ತೀರಾ, ಒಳ್ಳೆ ಸಂಗೀತದ ಹಾಡಾಡ್ತೀರಾ, ಹಾ, ವಿಸಿಲ್ ನಲ್ಲಿ ಹಾಡಾಡ್ತೀರಾ, ಒಳ್ಳೆ ಸ್ಕೆಚ್ ಬರೀತೀರಾ. Really nice.
ಅಣ್ಣವ್ರ ಮಾಣಿಕ್ಯ ವೀಣಾಮ್ ಭಾಳ, ಅಣ್ಣವ್ರ ಸ್ವರಗಳು ಹಾಕಿರೋ ಹಾಡುಗಳಿಂದ ನನಗೆ ಇನ್ಸ್ಪಿರೇಷನ್ ಬಂದಿದ್ದು.
ಹಾ ಹಾ,
ಮಾಣಿಕ್ಯ ವೀಣಾಮ್ ಇವು ಬಹಳ ಇಷ್ಟ. ನಿಮ್ಗೆ ಒಂದು ಪರ್ಮಿಷನ್ ಕೊಟ್ರೆ ಒಂದೇ ಒಂದು ಶ್ಲೋಕ ಹೇಳ್ತೀನಿ ಅದ್ರದ್ದು.
ಕ್ವಿಕ್ ಆಗಿ ಹಾಡ್ಬಿಡಿ.
ಮಾಣಿಕ್ಯ ವೀಣಾ ಮುಬಲಾಲಯಂತಿ ಮದಾಲಸ ಮಂಜುಳ ವಾಗ್ವಿಲಾಸ, ಮಾಣಿಕ್ಯ ವೀಣಾ ಮುಪಲಾಲಯಂತೆ ಮದಾಲಸ ಮಂಜುಳ ವಾಗ್ವಿಲಾಸ, ಮಹೇಂದ್ರ ನೀಲದ್ಯುತಿ ಕೋಮಲಾಂಗೀ, ಮಹೇಂದ್ರ ನೀಲದ್ಯುತಿ ಕೋಮಲಾಂಗೀ, ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ.
ಮನಸಾ ಸ್ಮರಾಮಿ.
Very nice, very very nice, really really nice.
ನಿಮ್ ಮುಂದೆ ಹೇಳ್ತಿದ್ದೀನಿ ನಾನು ಖುಷಿ ಸರ್ ಇವತ್ತು.
ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಎರಡನೇ ಸೇಫ್ ಹಂತದ ಪ್ರಶ್ನೆ, 10ನೇ ಪ್ರಶ್ನೆ, 3,20,000 ರೂಪಾಯಿಗೆ ಎಲ್ಲಿ? ಈ ಕೆಳಗಿನವರಲ್ಲಿ ಮಿಸ್ ಲೀಲಾವತಿ ಚಿತ್ರದ ಹಾಡು ದೋಣಿ ಸಾಗಲಿ ಮುಂದೆ ಹೋಗಲಿ ಹಾಡನ್ನು ಬರೆದವರು ಯಾರು? ದೋಣಿ ಸಾಗಲಿ ಮುಂದೆ ಹೋಗಲಿ, a song from the film Miss Leelavathi is a poem written by which of the following Kannada writers? ನಿಮ್ಮ options: A Kuvempu, B Da Ra Bendre, C Shivaram Karanth, D K S Nisar Ahmed.
Sir life line sir
Life line ಬಳಸ್ತಾರ ಗುರುಗಳೇ? Stop the clock. ನಿಮ್ಮ ಹತ್ರ ಇರೋದೇ ಕಡೆ ಲೈಫ್ ಲೈನ್ 50-50. ಓಕೆ, 50-50ನ ಫ್ರೀಸ್ ಮಾಡಿ. ಈ ಹಾಡು ಕೇಳಿದ್ರಲ್ವಾ?
ಕೇಳಿದ್ದೀನಿ ಸರ್.
ಹಾ, ಓಕೆ ಗುರುಗಳ, ಎರಡು ತಪ್ಪಾದ ಉತ್ತರಗಳನ್ನ ತೆಗೆದ್ಬಿಡಿ. ಓಪ್ಸ್,
Kuvempu ಅವ್ರು.
Sure, confident?
Sure, confident
ನೀವು ಕಾನ್ಫಿಡೆಂಟ್ ಅಂದ್ರೆ ಲಾಕ್ ಮಾಡ್ತೀನಿ.
confident confident
Confident. Okay, ರೆಡಿಯಾ?
ready, lock.
lock ಮಾಡ್ಬೋದಾ? Okay ಗುರುಗಳೇ, ಲಾಕ್ ಎ ಕುವೆಂಪು. ನೀವ್ ಎರಡನೇ ಸೇಫ್ ಅಂತಕ್ಕೆ ಬರ್ತೀರಾ ಅಂತ ನಾನು ಅನ್ಕೊಂಡಿದ್ದೆ. ದೋಣಿ ಸಾಗಲಿ ಮುಂದೆ ಹೋಗಲಿ, ನಿಮ್ಮ ಆಟನೂ ಮುಂದೆ ಹೋಗ್ಲಿ. Right answer.
ಏನ್ ಕೊಟ್ರಲ್ಲ ಸರ್ ಶಾಕು,
ಅಲ್ಲಿ ನೋಡ್ರಿ, ಅವರು ಕಾಯ್ತಾ ಇದಾರೆ.
ಸಾಕಷ್ಟು ಶಾಕ್ ಕೊಟ್ಬಿಟ್ರಿ ಸರ್, ಫುಲ್ ಡೋಸ್.
ಆ ಚೆಕ್ ಬರೆಯೋ ಟೈಮ್ ಬಂತು.
ಖಂಡಿತ ಸರ್, ನೀವು ಚೆಕ್.
ಈ ಆಟದಲ್ಲಿ ಇದೊಂದು ನಾನು ತುಂಬಾ ಇಷ್ಟಪಡುವಂತ ಕೆಲಸ, ಚೆಕ್ ಬರೆಯೋದು, ಆ ನಗು ಮುಖಗಳು ನೋಡೋದು. ಚಪ್ಪಾಳೆ ಪ್ಲೀಸ್. ಸೊ ಮಿನಿಮಮ್ ಗ್ಯಾರಂಟಿ ಹಣ ಇಲ್ಲಿಗೆ ಬಂದಾಯ್ತು.
ಒಂದು ವಿಷಯ ಹೇಳ್ಬೇಕು ಸರ್ ನಿಮ್ಗೆ.
ಹೇಳಿ ಸರ್.
ನೀವು ನಿಮ್ಮನ್ನ 87 88ರಲ್ಲಿ ನಿಮ್ದು ಆಟೋಗ್ರಾಫ್ ಇದೆ ನನ್ನ ಹತ್ರ, ಆ ವಯಸ್ಸಿಂದು.
ಓಕೆ, ಹಾ,
ಆಮೇಲೆ ಅಣ್ಣವ್ರು ನಿಮ್ಮ ಮನೆಯಲ್ಲಿ ನೋಡಿದಾಗ ನಂದೊಂದು ರೇರ್ ಫೋಟೋ ಕೊಡ್ತೀನಿ, ಇವಾಗ ನಿಮ್ಗೊಂದು ಪ್ರೆಸೆಂಟ್ ಕೊಡೋಣ ಅಂತ. ಅದರಲ್ಲೂ ನಿಮ್ದೊಂದು ಆಟೋಗ್ರಾಫ್ ಇದೆ 2006.
ಶೋರ್, ಹಾ,
ಇದು ಈ ಚೆಕ್ ಆಟೋಗ್ರಾಫ್. ಸೊ ನಿಮ್ಮ ಆಟೋಗ್ರಾಫ್ದೇ ಒಂದು ಕೊಲಾಜ್ ಮಾಡ್ಬಿಡ್ತೀನಿ ಇವಾಗ ನಾನು.
thank you, thank you so much madam. ನೀವು ತುಂಬಾ ಎಮೋಷನಲ್ ಆಗ್ಬಿಟ್ರಿ ಯಾಕೆ?
ಸ್ವಲ್ಪ ಭಯ ಆಗೋಯ್ತು ಅದಕ್ಕೆ.
ಅಯ್ಯೋ ಭಯ ಯಾಕ್ರಿ, ನೀವು ನಗ್ನಗ್ತಾ ಇರ್ರಿ, ನೀವು ನಗ್ನಗ್ತಾ ಇದ್ರೆ ನಮ್ಗೆ ಖುಷಿ.
ತುಂಬಾ ಸ್ಯಾಕ್ರಿಫೈಸ್ ಮಾಡ್ಯಾಳ ಸರ್ ನಮ್ಮ ಫ್ಯಾಮಿಲಿಗಳು. ಮಗನ್ಗೋಸ್ಕರ ಇವಾಗ ಅವಳು ಕೆಲಸ ಬಿಟ್ಬಿಟ್ಟು ಮನೇಲಿ ಮಗು ನೋಡ್ಕೋತಾಳೆ. ಬಹಳ ಕಷ್ಟ ಮಿಡಲ್ ಕ್ಲಾಸ್ ಅವ್ರಿಗೆ ಸಿಂಗಲ್ ಸ್ಯಾಲ್ರಿಲಿ ಮನೆ ನಡ್ಸೋದು. ಇವಳು ಮಗು ನೋಡ್ಕೊಳ್ಬೇಕು, ಮಗು ಇವಳು ಕೆಲಸ ಬಿಡ್ಬೇಕಾದ್ರೂ ಡಿಸೈಡ್ ಮಾಡಿದ್ವಿ, ಇಲ್ಲ ನೀನಿರು ಇಲ್ಲ ನಾನಿರ್ತೀನಿ, ಮಗುನ ಎಲ್ಲೆಲ್ಲ ಬಿಡೋದು ಬೇಡ, ಮಗುನೇ ಒಂದು ಇನ್ವೆಸ್ಟ್ಮೆಂಟ್ ಇದ್ದಂಗೆ. ಅಷ್ಟು ಮಾಡ್ಕೊಂಡು ಬಂದು ಕೋಟ್ಯಾಧಿಪತಿನಲ್ಲಿ ಏನೋ ಒಂದು ನಮ್ಗೆ ದೇವ್ರ ಥರ ಇದೆ ಪ್ರೋಗ್ರಾಮು.
Definitely yes.
ಹೆಲ್ಪ್ ಆಗುತ್ತೆ ಅಂತ ಬಂದ್ರೆ ಹಿಂಗೆ ಆಗೋಯ್ತು ಹೋದ್ ಸತಿ. ಈ ಸತಿ ಬಂದಾಗ ನನಗೆ ಪುಕ್ ಪುಕ್ಕ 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 ಅಂತಿತ್ತು, ನಿಜವಾಗ್ಲೂ ಪುಕ್ ಪುಕ್ಕ ಅಂತಿತ್ತು ಅಲ್ಲಿ FF ಅಲ್ಲಿ.
ನೋ ಪ್ರಾಬ್ಲಮ್ ಬಿಡಿ, ಆಗುತ್ತೆ. ಅವ್ರು ಲಾಸ್ಟ್ ಟೈಮ್ ಹೇಳಿದ್ವಿ, ಏನು ತೊಂದರೆ ಇಲ್ಲ. ಸೊ ಎಷ್ಟು ಮುಖ್ಯ ನಿಮ್ಗೆ ಈ ಹಣ?
ಸಿಕ್ಕಾಪಟ್ಟೆ ಮುಖ್ಯ ಸರ್. ನನ್ನ ವೈಫ್ ಇದಿಷ್ಟು ನನ್ನ ವೈಫ್ಗೆ ಸರ್. ಇವಾಗ ಅವಳು ಡಿಸೈಡ್ ಮಾಡ್ತಾಳೆ ಯಾವುದಕ್ಕೆ ಯಾವುದು. ಮಗನ ಎಜುಕೇಷನ್ಗೆ ಒಂದು ಸ್ವಲ್ಪ ಹೋಗೇ ಹೋಗುತ್ತೆ, ವೈಫ್ ಒಂದು ಸ್ವಲ್ಪ ಅವಳಿಗೊಂದು ಫೈನಾನ್ಷಿಯಲ್ ಸಪೋರ್ಟ್ಗೆ ಇದು, ಮಿಕ್ಕಿದ್ದನ್ನ ನನಗೆ ಒಂದು ಮಕ್ಕಳಿಗೆ ಒಂದು ಫ್ರೀ ಆಗಿರೋ ಒಂದು ಸ್ಕೂಲ್ ಎನ್ವೈರ್ನ್ಮೆಂಟ್ ಮಾಡೋಣ ಅಂತ ಒಂದು ಆಸೆ. ಸ್ಪೋರ್ಟ್ಸ್ ಅಂಡ್ ಆರ್ಟ್ಸ್ ಏನಾರ ಗೋಡೆ ಮೇಲೆ ಗೀಚಕ್ ಬಿಡ್ತೀನಿ, ರಂಪ ಮಾಡಕ್ ಬಿಡ್ತೀನಿ.
ಹಾ, ಓಕೆ ರಾಮಕೃಷ್ಣ ಅವರ ಮುಂದಿನ ಪ್ರಶ್ನೆಗೆ ಹೋಗೋಣ ಈಗ.
ಸರಿ,
ಇಲ್ಲಿಂದ ನಿಮ್ಗೆ ಟೈಮ್ ಲಿಮಿಟ್ಸ್ ಇಲ್ಲ, ಚೆನ್ನಾಗಿ ಆಡಿ, ಟೈಮ್ ತಗೊಳ್ಳಿ, ಕರೆಕ್ಟ್ ಆಗಿ ಅನಲೈಸ್ ಮಾಡಿ ಉತ್ತರ ಹೇಳಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ 11ನೇ ಪ್ರಶ್ನೆ, 6,40,000 ರೂಪಾಯಿಗೆ ಎಲ್ಲಿದೆ? ಈ ಕೆಳಗಿನ ಯಾವ ಟ್ರಾಫಿಯಲ್ಲಿ ಸಂಸ್ಕೃತ ಸೂಕ್ತಿ ಯತ್ರ ಪ್ರತಿಭಾ ಅವಸರ ಪ್ರಾಪ್ನೋತಿ ಎಂದು ಕೆತ್ತಲಾಗಿದೆ? On which of these trophies in the Sanskrit phrase ಯತ್ರ ಪ್ರತಿಭಾ ಅವಸರ ಪ್ರಾಪ್ನೋತಿ ಇನ್ಸ್ಕ್ರೈಬ್ಡ್? ನಿಮ್ಮ ಆಪ್ಷನ್ ಎ ಅರ್ಜುನ ಪ್ರಶಸ್ತಿ ಟ್ರಾಫಿ, ಬಿ 2011 ICC ವಿಶ್ವಕಪ್ trophy, C Ranji trophy, D 2012 IPL trophy.
ಇದು ಮೋಸ್ಟ್ಲಿ ಅರ್ಜುನ ಪ್ರಶಸ್ತಿನೇ. Because ಪ್ರತಿಭೆ ಇರೋರಿಗೆ ಇಂಡಿವಿಜುವಲ್ಸ್ನ ರೆಕಗ್ನೈಸ್ ಮಾಡ್ಕೊಡ್ತಾರೆ ಅರ್ಜುನ ಪ್ರಶಸ್ತಿ. Ranji trophy team game, team trophy ಅದು. ಅರ್ಜುನ ಪ್ರಶಸ್ತಿ ಇಂಡಿವಿಜುವಲ್ನ ಗುರುತಿಸಿ ಅವ್ರಿಗೆ ಕೊಡೋದು. ಎ ಲಾಕ್ ಮಾಡಿ ಸರ್.
ಶೋರ್?
ಮುಕ್ಕಾಲಲ್ಲ, 99 ಪಾಯಿಂಟ್ ಶೂರ್, 1% ಪರಲ್ಲ. ಎ ಹೆಂಗು ಫ್ರೀ ಇಡ್ತಾನೆ.
ಇದು ಫ್ರೀ ಪ್ರಶ್ನೆ, ಸರಿಯಾದ್ರೆ 6,40,000, ತಪ್ಪಾದ್ರೂ 3,20,000 ಮಿನಿಮಮ್ ಗ್ಯಾರಂಟಿ ಹಣ ನಿಮ್ದಾಗುತ್ತೆ. ಸೊ ಏನ್ ಮಾಡೋಣ?
ಯತ್ರ ಪ್ರತಿಭಾ ಅವಸರ ಪ್ರಾಪ್ನೋತಿ ಅರ್ಜುನ ಪ್ರಶಸ್ತಿ ಟ್ರೋಫಿ ಎ ಲಾಕ್ ಮಾಡಿ ಸರ್.
ಎ ಶೋರ್?
ಅಲ್ಲಿ ಹಾಂ Sure sir.
Okay ಗುರುಗಳೇ, ಲಾಕ್ ಎ ಅರ್ಜುನ ಪ್ರಶಸ್ತಿ ಟ್ರೋಫಿ. I'm sorry Ramakrishna ಅವರೇ, the right answer is D 2012 IPL trophy. ಯತ್ರ ಪ್ರತಿಭಾ ಅವಸರ ಪ್ರಾಪ್ನೋತಿ ಅಂದ್ರೆ where talent meets opportunity. The right answer is D 2012 IPL trophy.
Okay sir, ಪರವಾಗಿಲ್ಲ sir.
But no problem, ಚೆನ್ನಾಗಿ ಆಡಿದ್ರಿ.
Thank you sir.
3,20,000 ರೂಪಾಯಿ ಗೆದ್ದಿದ್ದೀರಾ.
ಖಂಡಿತ ಖುಷಿ ಆಗ್ತಿದೆ ಸರ್.
ನನಗೂ ತುಂಬಾ ಖುಷಿ ಆಗ್ತದೆ, ನನಗಿಂತ ಹೆಚ್ಚಾಗಿ ನಿಮಗಿಂತ ಹೆಚ್ಚಾಗಿ ನಿಮ್ಮ ವೈಫ್ ಖುಷಿ ಆಗ್ತದೆ, ನನಗೆ ತುಂಬಾ ಖುಷಿ ಆಗ್ತದೆ ಅವರು
ತುಂಬಾ ಖುಷಿ ಆಗ್ತಿದೆ ಸರ್.
ಹ್ಯಾಪಿ ಆಗಿರೋದು ನೋಡಿ. ಬನ್ನಿ
Thank you sir.
Madam, ನೀವು ಬನ್ನಿ.
Sir.
ರೇರ್ ಫೋಟೋ ಇದು.
ಓಹೋ, ವಾವ್, 2005, 2005ರಲ್ಲಿ.
ಇದ್ರ ಮೇಲೆ ಗಂಗಾರಾಮ್ ಬಿಲ್ಡಿಂಗ್ ಬೀಳಕ್ ಮುಂಚೆ ತೆಗ್ದಿದ್ದು 25 ಅಡಿ, 125 ಅಡಿ ಕಟೌಟ್ ಅಣ್ಣವ್ರದ್ದು, ಭಕ್ತ ಪ್ರಹ್ಲಾದ ನಿಮ್ದು ಅಣ್ಣವ್ರದ್ದು.
ಎಕ್ಸ್ಟ್ರಾರ್ಡಿನರಿ, ತುಂಬಾ ಚೆನ್ನಾಗಿದೆ. Thank you so much.
ನಿಮ್ಮ ಕಲೆಕ್ಷನ್ಗೆ ಇರಲಿ ಅಂತಿದ್ದು.
Thank you, thank you sir.
Thank you.
ಮೊದಲು ಚೆಕ್ ತಗೊಳ್ಳಿ,
Thank you sir.
ನೀವು ಒಟ್ಟಿಗೆ ಕೈ ಇಟ್ಕೊಂಡು ತಗೊಳ್ಳಿ.
Thank you sir, thank you very much. ಭಾಳ ಖುಷಿ ಆಯ್ತು.
Thank you. ನಾನ್ ತಿರುಗಿದ್ರೆ ಕಷ್ಟ.
ಜಾನಪದ ಪದ ಕೇಳಣ್ಣ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು,
Okay, thank you madam.
Thank you Puneeth.
ನಿಮ್ಗೆ ಒಳ್ಳೇದಾಗ್ಲಿ.
Thank you sir.
ನೀವಿಬ್ರು ಯಾವಲ್ಲಿ ಹೀಗೆ ನಗ್ನಗ್ತಾ ಇರಿ. ನಿಮ್ಗೊಂದು ಗಿಫ್ಟ್ ಇದೆ ಸನ್ ಪೀಸ್ ಕಡೆಯಿಂದ. ಬನ್ನಿ, ನೀವು ಬನ್ನಿ, ನೀವು ಬನ್ನಿ.
ನೀವು ತಗೋ.
ಏರ್ಟೆಲ್ ನೋಡಿ ಆಡು ಗೆದ್ದು ನೋಡು. ಮನೆಯಲ್ಲಿ ಕೂತು ವೀಕ್ಷಕರು ಬಹುಮಾನ ಗೆಲ್ಲಬಹುದು.